ವೀಕ್ಷಕರ, suttamuttalu youtube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಒಂದು ಕಾಲದಲ್ಲಿ ಟ್ರಂಪ್ ಪಾಕಿಸ್ತಾನನ ಭಯೋತ್ಪಾದಕರ ಸ್ವರ್ಗ ಅಂತ ಕರೀತಾಯಿದ್ರು. ಈಗ ಅದೇ ಟ್ರಂಪ್ ಪಾಕಿಸ್ತಾನದ ಚಿನ್ನದ ಗಣಿಯಲ್ಲಿ ಹೂಡಿಕೆ ಮಾಡೋದಕ್ಕೆ ಬಯಸ್ತಾರೆ. ಆಪರೇಷನ್ ಸಿಂಧೂರ್ ನಂತರ ಟ್ರಂಪ್ ಭಾರತದ ಸ್ನೇಹಿತ ಅಲ್ಲ ಅಂತ ಸ್ಪಷ್ಟ ಆಗ್ತಾ ಇದೆ. I M F ಪಾಕಿಸ್ತಾನಕ್ಕೆ ಒನ್ ಬಿಲಿಯನ್ ಸಾಲ ನೀಡ್ತು. ಇದಕ್ಕೆ ಕಾರಣ ಟ್ರಂಪ್. ಅಮೇರಿಕದ ಒಂದು ಕಂಪ್ನಿ ಪಾಕಿಸ್ತಾನದಲ್ಲಿ ಗಣಿಗಾರಿಕೆ ಮತ್ತು ರಿಯಲ್ ಎಸ್ಟೇಟ್ನಂತಹ ಕ್ಷೇತ್ರಗಳಲ್ಲಿ ಹೂಡಿಕೆ ಮಾಡ್ತಾ ಇದೆ. ಇದಕ್ಕೆ ಕಾರಣ ಟ್ರಂಪ್. ಹಾಗಾದರೆ ಇವಾಗ ಅಮೇರಿಕಾ ಪಾಕಿಸ್ತಾನಕ್ಕೆ ಸಂಬಂಧಪಟ್ಟಂತೆ ಏನು ಬೆಳವಣಿಗೆ ನಡೀತಾ ಇದೆ? ಅಮೇರಿಕಾ ಪಾಕಿಸ್ತಾನನ ಪ್ರೀತಿಸೋದಕ್ಕೆ ಕಾರಣ ಏನು? ಇದಕ್ಕೆ ಸಂಬಂಧಪಟ್ಟ ಮಾಹಿತಿನ ಸ್ವಲ್ಪ ಇಣುಕು ನೋಡೋಣ ಬನ್ನಿ. ಇದಕ್ಕೂ ಮೊದಲು ನೀವು suttamuttalu youtube ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹೋದರೆ ಸಬ್ಸ್ಕ್ರೈಬ್ ಆಗಿ, ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಅಮೇರಿಕಕ್ಕೆ ಸಂಬಂಧಪಟ್ಟಂತೆ ಹೇಳಬೇಕು ಅಂತಂದರೆ ಪಾಕಿಸ್ತಾನ ಒಂದು ಸ್ಟ್ರಾಟಜಿಕ್ ಪ್ಲೇಸ್ ಆಗಿದೆ. ಪಾಕಿಸ್ತಾನ ಇರೋ ಸ್ಥಳನೇ ಹಾಗೆ. ಇಲ್ಲಿಂದ ಅಫ್ಘಾನಿಸ್ತಾನ, ಇರಾನ್ ಮತ್ತು ಚೀನಾಗೆ ತೆರೆದುಕೊಳ್ಳೋ ರಸ್ತೆಗಳು ಮುಖ್ಯ ಅಂತ ಪ್ರಪಂಚ ನೋಡುತ್ತೆ. ಅದರಲ್ಲೂ ಯಾವಾಗಲೂ ಚೀನಾವನ್ನು ಹಣಿಬೇಕು ಅಂತಿರೋ ಅಮೇರಿಕಾಗೆ ಇದು ತುಂಬ ಮುಖ್ಯ ಅಂತ ಅನ್ಸ್ಕೊಳುತ್ತೆ. ಅಲ್ಲಿಂದ ಏನು ಅಭಿವೃದ್ಧಿಪಡಿಸ್ಲಿಕ್ಕೆ ಸಾಧ್ಯ ಇದೆಯೋ ಅಂಥ ಕಣ್ಗಾವಲು ಸಾಮರ್ಥ್ಯಗಳು ಯು ಎಸ್ ಎಗೆ ತುಂಬ ಮುಖ್ಯ ಆಗಿದ್ದಾವೆ. ಆದ್ದರಿಂದಲೇ usa ಪಾಕಿಸ್ತಾನನ ತನ್ನ ಸ್ವಂತ ಹಿತ್ತಲಿನಂತೆ ನೋಡುತ್ತೆ, ಮಿಲಿಟರಿ ನೆಲೆಯಂತೆ ಬಳಸುತ್ತೆ. ಇಲ್ಲಿ ಪಾಕಿಸ್ತಾನ ಒಂಬೈನೂರ ಒಂಬತ್ತು ಕಿಲೋಮೀಟರ್ ಗಡಿಯನ್ನು ಇರಾನ್ನೊಂದಿಗೆ ಹಂಚ್ಕೊಳ್ಳುತ್ತೆ. ಅಮೇರಿಕ ಇಲ್ಲಿ ಇರಾನ್ ವಿರೋಧಿ. ಇಲ್ಲಿ ಶೀತಲ ಸಮರ ನಡೆಯುತ್ತಿರೋ ಒಂದು ಕಾಲಘಟ್ಟದಿಂದ ನೋಡಿದರೆ ಅಮೇರಿಕ ಪಾಕಿಸ್ತಾನನ ಸೋವಿಯತ್ ಪಡೆಗಳ ವಿರುದ್ಧ ಯಾವಾಗಲೂ ಬಳಸ್ಕೊಳ್ತಾ ಬರ್ತಾ ಇದೆ. ಇನ್ನೊಂದು ಕಡೆ ಪಾಕಿಸ್ತಾನ ಅಫ್ಘಾನಿಸ್ತಾನ ಜೊತೆ ಎರಡು ಸಾವಿರದ ಆರುನೂರು ಕಿಲೋಮೀಟರ್ ಗಡಿಯನ್ನು ಹಂಚ್ಕೊಂಡಿದೆ. ಇದು ಒಬಾಮಾ ಆಡಳಿತ ಕಾಲದಿಂದ ನಾವು ಪ್ರಜಾಪ್ರಭುತ್ವವನ್ನು ಸ್ಥಾಪನೆ ಮಾಡಬೇಕು ಅಂತ ಅಲ್ಲಿಗೆ ಹೋದರು. ಅಲ್ಲಿ ಯು ಎಸ್ ಆರ್ಮಿಯನ್ನು ನೆಲೆಯೂರಿಸಿದ್ರು. ಮತ್ತು ಇತ್ತೀಚಿನ ಜೋ ಬಿಡನ್ ಆಡಳಿತ ಅವಧಿಯಲ್ಲಿ ಅವರು ಮಿಲಿಟ್ರಿನ ವಾಪಸ್ ಕರ್ಸ್ಕೊಂಡಿದ್ದು ನಮಗೆಲ್ರಿಗೂ ಕೂಡ ಗೊತ್ತಿರೋ ವಿಚಾರನೇ. ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗಿರೋ ಸತ್ಯ ಏನು ಅಂದರೆ, ಅಮೇರಿಕ ಯಾವಾಗಲೂ ಪಾಕಿಸ್ತಾನವನ್ನು ನಂಬಲಿಲ್ಲ ಮತ್ತು ನಂಬೋದೂ ಇಲ್ಲ. ಅದು ಪಾಕಿಸ್ತಾನವನ್ನು ಬಳಸ್ಕೊಳ್ಳುತ್ತಷ್ಟೆ. ಇಂಡೋ ಪೆಸಿಫಿಕ್ ಪ್ರದೇಶದಲ್ಲಿ ಭಾರತ ವಿಶ್ವಾಸಾರ್ಹ ಶಕ್ತಿ ಅಂತ ಯು ಎಸ್ಗೆ ಚೆನ್ನಾಗೇ ಗೊತ್ತಿದೆ. ಭಾರತ ತನ್ನ ವಿಶ್ವಾಸಾರ್ಹತೆ ಮತ್ತು ಪಾರದರ್ಶಕತೆಯೊಂದಿಗೆ ರಾಜಿ ಮಾಡ್ಕೊಳ್ಳೋದಕ್ಕೆ ಯಾವತ್ತೂ ಇಷ್ಟಪಡೋದಿಲ್ಲ. ಆದರೆ ಪಾಕಿಸ್ತಾನ ತನ್ನ ವಿಶ್ವಾಸಾರ್ಹತೆಯನ್ನು ಮಾರಾಟ ಮಾಡ್ತಾನೆ ಇರುತ್ತೆ. ನೀವು ಅಬ್ಸರ್ವ್ ಮಾಡಿ, ಅಲ್ಲಿ ಬರೋ ಪ್ರೈಮ್ ಮಿನಿಸ್ಟರ್ ಇರ್ಬೋದು ಮತ್ತು ಆರ್ಮಿ ಇರ್ಬೋದು, ಒಂದು ಸಾರಿ ಚೈನಾ ಕಡೆ ವಾಲ್ತಾರೆ, ಒಂದು ಸಾರಿ ಅಮೇರಿಕಾ ಕಡೆ ವಾಲ್ತಾರೆ. ಯಾವಾಗ ಅಮೇರಿಕಾ ಅಪೋಸ್ ಮಾಡುತ್ತೋ ಆವಾಗ ಚೈನಾ ಕಡೆ ಹೋಗ್ತಾರೆ, ಈ ಕಡೆ ಅಮೇರಿಕಾ ಜೊತೆಗೂ ಕೂಡ ಬೇಳೆ ಬೇಯಿಸ್ಕೊತಾರೆ. ಇದಕ್ಕೆ ಇತಿಹಾಸವನ್ನು ಕೆದಕ್ತಾ ಹೋದರೆ ನಿಮಗೆ ಸಾಕಷ್ಟು ಉದಾಹರಣೆಗಳು ಸಿಗುತ್ತೆ. ಈ ನಕ್ಷೆಯಲ್ಲಿ ನೀವು ನೋಡ್ತಾ ಇರೋದು ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರ. ನಾವು ಸಕ್ಷಗಮ್ ಕಣಿವೆ ಅಂತ ಕರೆಯೋ ಈ ಪ್ರದೇಶವನ್ನು ಪಾಕಿಸ್ತಾನ ಚೀನಾಗೆ ಉಡುಗೊರೆಯಾಗಿ ನೀಡಿದೆ.
ತಾಜಾ ನೀರಿನ ಸಂಪನ್ಮೂಲಗಳಿಂದ ಕೂಡಿರ್ತಕ್ಕಂಥ ಹಿಮನದಿಗಳು ಈ ಸಕ್ಷನ್ ಕಣಿವೆಯಲ್ಲಿ ಹೇರಳವಾಗಿದ್ದಾವೆ. ಚೈನಾ ಫ್ಯೂಚರ್ಲಿ ಏನು ಮಾಡುತ್ತೆ, ಇಲ್ಲಿ ಸಾಕಷ್ಟು ಪ್ರಾಜೆಕ್ಟ್ಸ್ಗಳನ್ನು ಹುಟ್ಟಾಕುತ್ತೆ. ಇದಕ್ಕೆ ಪ್ರತಿಯಾಗಿ ಚೈನಾ ಪಾಕಿಸ್ತಾನಕ್ಕೆ ಮತ್ತೆ ಮತ್ತೆ ಸಹಾಯ ಮಾಡುತ್ತೆ. ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಭಾರತದ ವಿರುದ್ಧ ಪಾಕಿಸ್ತಾನ ಏನು ಬಳಸ್ತಲ್ಲ, ಪಿ ಎಲ್ ಒನ್ ಫೈವ್ ಕ್ಷಿಪಣಿ, ಅದನ್ನು ಚೈನಾನೇ ತಯಾರು ಮಾಡಿದ್ದು. ಇದೇ ಕಾರಣಕ್ಕೋಸ್ಕರ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿರೋ ಸಕ್ಷಗಾಮ್ ಕಣಿವೆಯನ್ನು ಪಾಕಿಸ್ತಾನ ಚೈನಾ ಗಿಫ್ಟ್ ಕೊಟ್ಟಿದೆ. ಈ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಮುಜಾಹಿದ್ದೀನ್ಗಳು ತರಬೇತಿ ನೀಡೋ ಮತ್ತು ಭಾರತದೊಳಗಡೆ ನುಸುಳೋದಕ್ಕೆ ಪ್ರಯತ್ನ ಮಾಡೋ ಕೆಲವೊಂದು ಶಿಬಿರಗಳಿದ್ದಾವೆ. ಇಲ್ಲಿರೋ ಶಿಬಿರಗಳಿಂದ ಉಗ್ರಗಾಮಿಗಳು ರಕ್ತಸ್ರಾವ ಮಾಡ್ತಾ ಭಾರತವನ್ನು ಪ್ರವೇಶ ಮಾಡೋದಕ್ಕೆ ಪ್ರಯತ್ನ ಮಾಡ್ತವೆ. ಭಾರತ ಜಾಗತಿಕ ವೇದಿಕೆಯಲ್ಲಿ ಇದನ್ನು ಪದೇ ಪದೇ ಒತ್ತಿ ಒತ್ತಿ ಹೇಳ್ತಾ ಇದೆ. ಆದರೆ ಇಲ್ಲಿ ಅಮೇರಿಕ ಆಗಲಿ ಅಥವಾ ಪಶ್ಚಿಮ ಆಗಲಿ ತನ್ನ ಸ್ವಹಿತಾಸಕ್ತಿಗಳಿಗೆ ಜಾಸ್ತಿ ಒತ್ತು ಕೊಡ್ತವೆ. ನೀವು ಇತಿಹಾಸದ ಪುಟಗಳನ್ನು ತೆರೆದು ನೋಡಿದರೆ ಪಶ್ಚಿಮ ಯಾವಾಗಲೂ ಈ ಥರ ಸಮಸ್ಯೆಗಳನ್ನು ಬಫರಾಗಿ ಇಟ್ಕೊಂಡು ಆಟ ಆಡೋದಕ್ಕೆ ಟ್ರೈ ಮಾಡುತ್ತೆ. ಇವತ್ತು ಗಿಲ್ಗಿಟ್ ಬಾಲ್ಟಿಸ್ತಾನ್ ಕೂಡ ಇದರಿಂದ ಹೊರತಾಗೇನಿಲ್ಲ. ಪಶ್ಚಿಮ ಅಂದರೆ ಅಮೇರಿಕಾ ಮತ್ತು ಯುರೋಪ್ ಅದನ್ನು ಹೇಗೆ ನೋಡುತ್ತೆ? ಒಂದು ಬಫರ್ ರಾಜ್ಯವನ್ನಾಗಿ ನೋಡುತ್ತೆ. ಅಲ್ಲಿಂದ ಅಫ್ಘಾನಿಸ್ತಾನ್, ಇರಾನ್ ಮತ್ತು ಚೀನಾಕ್ಕೆ ಹೋಗೋ ಮಾರ್ಗವನ್ನು ರಷ್ಯಾ ವಿರುದ್ಧ ಬಫರ್ ರಾಜ್ಯವಾಗಿ ಬಳಸ್ಕೋಬೋದು ಅನ್ನೋದು ಇವರ ಉದ್ದೇಶ. ಭಾರತಕ್ಕೆ ಅನಿಲವನ್ನು ಸಾಗಿಸೋ ಗುರಿಯನ್ನು ಹೊಂದಿರೋ ಒಂದು ಟಾಪಿ ಪೈಪ್ಲೈನ್ ಪ್ರಾಜೆಕ್ಟ್ ಇದು. ತುರ್ಕಮೆನಿಸ್ತಾನ್, ಅಫ್ಘಾನಿಸ್ತಾನ್, ಪಾಕಿಸ್ತಾನ ಮತ್ತು ಭಾರತಕ್ಕೆ ಪೈಪ್ಲೈನ್ ಮೂಲಕ ಅನಿಲವನ್ನು ಸಾಗಿಸೋ ಒಂದು ಯೋಜನೆ ಆಗಿದೆ. ಈ ಯೋಜನೆ ಪ್ರಾದೇಶಿಕ ಇಂಧನ ಚಲನಶೀಲತೆ ಮತ್ತು ಆರ್ಥಿಕ ಸಹಕಾರಕ್ಕೆ ಮಹತ್ವ ಅಂತ ಅನ್ಸ್ಕೊಳ್ಳುತ್ತೆ. ಈ ಪ್ರಾಜೆಕ್ಟ್ ಇವತ್ತಿಗೂ ಕೂಡ ಪೂರ್ಣಗೊಂಡಿಲ್ಲ. ಯಾಕೆಂದರೆ ಪಾಕಿಸ್ತಾನ ಇಂಧನ ಭದ್ರತೆ ಮತ್ತು ಇಂಧನ ಸಾರ್ವಭೌಮತ್ವದ ಮೇಲೆ ಕೆಲಸ ಮಾಡಲಿಕ್ಕೆ ಬಯಸೋದಿಲ್ಲ. ಅದೇ ಈ ಪ್ರಾಜೆಕ್ಟ್ ಮೇಲೆ ಅಮೇರಿಕ ಆಗಲಿ ಅಥವಾ ಪಶ್ಚಿಮ ಆಗಲಿ ಅವರ ಒಂದು ನೆರಳಿದ್ದಿದ್ರೆ ಈ ಪ್ರಾಜೆಕ್ಟ್ ಯಾವತ್ತೂ ಕಂಪ್ಲೀಟ್ ಆಗೋಗಿರೋದು. ಭಾರತ ಮತ್ತು ಅಮೇರಿಕ ಸಂಬಂಧವನ್ನು ರಾಜತಾಂತ್ರಿಕ ಆಯಾಮಗಳಲ್ಲಿ ನೋಡ್ತಾ ಹೋದಾಗ ನಮಗೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಹೋಗುತ್ತೆ. ಉದಾಹರಣೆಗೆ ಭಾರತದಲ್ಲಿ ಚುನಾಯಿತ ಸರ್ಕಾರ ಹೇಗೆ ಕೆಲಸ ಮಾಡುತ್ತೆ? ಇಲ್ಲಿ ಯಾವುದೇ ಒಂದು ಅಂತಾರಾಷ್ಟ್ರೀಯ ವಿಚಾರಗಳಿಗೆ ಸಂಬಂಧಪಟ್ಟಂತೆ ವಿದೇಶಾಂಗ ಸಚಿವರು ಉತ್ತರಗಳನ್ನು ಕೊಡ್ತಾರೆ, ರಕ್ಷಣಾ ಸಚಿವರು ಉತ್ತರಗಳನ್ನು ಕೊಡ್ತಾರೆ, ನಮ್ಮ ಪ್ರಧಾನಿ ನಿರ್ಧಾರಗಳನ್ನು ತೆಗೆದುಕೊಳ್ತಾರೆ. ಆದರೆ ಪಾಕಿಸ್ತಾನದಲ್ಲಿ ಒಬ್ಬ ಮಿಲಿಟರಿ ಸರ್ವಾಧಿಕಾರಿ ಮಾತ್ರ ಉತ್ತರಗಳನ್ನು ಕೊಡ್ತಾನೆ. ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಅಯೂಬ್ ಖಾನ್ ಅವರ ದಂಗೆ ಸಂಭವಿಸುತ್ತೆ. ಅಯೂಬ್ ಖಾನ್ ಪಾಕಿಸ್ತಾನದ ಮೊದಲ ಮಿಲಿಟರಿ ಸರ್ವಾಧಿಕಾರಿಯಾಗಿರ್ತಾನೆ. ಅಯೂಬ್ ಖಾನ್ ನಂತರ ಜಿಯಾ ಉಲ್ ಹಕ್ನ ನಾವು ನೋಡ್ತೀವಿ. ಸೋವಿಯತ್ ಒಕ್ಕೂಟ ಯಾವಾಗ ಅಫ್ಘಾನಿಸ್ತಾನವನ್ನು ಆಕ್ರಮಿಸುತ್ತೋ ಆವಾಗ ಜಿಯಾ ಉಲ್ ಹಕ್ ಏನು ಮಾಡ್ತಾನೆ, ಪಾಕಿಸ್ತಾನವನ್ನು ಅಮೇರಿಕದ ಸಿ ಐ ಎಗೆ ಜಿಯಾದ್ ಕಾರ್ಖಾನೆಯನ್ನಾಗಿ ಪರಿವರ್ತನೆ ಮಾಡ್ತಾನೆ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಜಿಯಾ ಉಲ್ ಹಕ್, ಎರಡು ಸಾವಿರದ ಒಂದರಲ್ಲಿ ಪರ್ವೇಜ್ ಮುಷರಫ್, ಮತ್ತೆ ಮತ್ತೆ ದಿವಾಳಿ ಆದಮೇಲೆ ಭಿಕ್ಷಾಪಾತ್ರೆ ಇಟ್ಕೊಂಡು ಅಮೇರಿಕಾಗೆ ಹೋಗಿ ಖಾಲಿ ಬಿದ್ದಿರೋ ಮುನೀರ್. ಈ ಪಾಕಿಸ್ತಾನ ಯಾವಾಗಲೂ ಅದೇ ಹಳೆ ತಂತ್ರವನ್ನು ಬಳಸಲಿಕ್ಕೆ ಪ್ರಯತ್ನ ಮಾಡ್ತಾ ಇರುತ್ತೆ. ಜಿಯಾ ವಿಮಾನ ಅಪಘಾತದಲ್ಲಿ ಕೊಲ್ಲಲ್ಪಡ್ತಾನೆ. ಮುಷರಫ್ ಅವ್ರನ್ನ ಗಡೀಪಾರು ಮಾಡಲಾಗುತ್ತೆ. ಮುನೀರ್ ಅವರ ಕ್ಷಣಗಳು ಬಹಳ ಹತ್ರ ಆಗ್ತಿದ್ದಾವೆ ಅಂತ ಅನ್ನಿಸ್ತಾ ಇದೆ. ಇದೆಲ್ಲ ನೋಡ್ತಾ ಇದ್ದರೆ ಇದೊಂದು ಮುಗಿಯದ ತರ್ಕ ಅಂತ ಅನಿಸುತ್ತೆ. ನೋಡಿ, ತರ್ಕ ಅಂತಂದರೆ ಇಲ್ಲಿ ಚುನಾಯಿತ ಸರ್ಕಾರದೊಂದಿಗೆ ವ್ಯವಹಾರ ಮಾಡೋದಕ್ಕಿಂತ ಯಾವುದೇ ಸರ್ವಾಧಿಕಾರಿಯೊಂದಿಗೆ ಮಾತನಾಡೋದು ಭಾಳ ಸುಲಭ ಅಂತ ಅಮೇರಿಕಕ್ಕೆ ತುಂಬ ಚೆನ್ನಾಗಿ ಗೊತ್ತಿದೆ.
ಇಲ್ಲಿ ಭಾರತ ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಯೋಚಿಸೋ ಚುನಾಯಿತ ಸರ್ಕಾರವನ್ನು ಹೊಂದಿದೆ. ಪಾಕಿಸ್ತಾನದಂಥ ರಾಷ್ಟ್ರದಲ್ಲಿ ಸರ್ವಾಧಿಕಾರಿಗಳು ತಮ್ಮ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾರೆ. ಈ ಗೊಂದಲಮಯ ಸಂಸತ್ತುಗಳನ್ನು ನಿಭಾಯಿಸೋದು ತುಂಬ ಸುಲಭ ಅಂತ ಅಮೇರಿಕಕ್ಕೆ ತುಂಬ ಚೆನ್ನಾಗೊತ್ತು. ಅವರು ಸಂಸತ್ತಿನೊಂದಿಗೆ ವ್ಯವಹಾರ ಮಾಡೋದಕ್ಕೆ ಬಯಸೋದಿಲ್ಲ. ಅಮೇರಿಕ ಯಾವಾಗಲೂ ಪಾಕಿಸ್ತಾನದ ಪ್ರಧಾನಿಗೆ ಕರೆ ಮಾಡೋದಿಲ್ಲ. ನೀವು ಒಂದು ವಿಚಾರ ಇಲ್ಲಿ ಗಮನಿಸ್ಬೋದು, ಪುಲ್ವಾಮಾ ದಾಳಿಯ ನಂತರ ಮುನೀರ್ ಪಾಕಿಸ್ತಾನಕ್ಕೆ ಎರಡನೇ ಸಾರಿ ಭೇಟಿ ಮಾಡಿರೋದು. ಆದರೆ ಅಲ್ಲಿಗೆ ಪಾಕಿಸ್ತಾನದ ಪ್ರಧಾನಿ ಭೇಟಿ ಮಾಡಿಲ್ಲ. ಅಮೇರಿಕ ಒಬ್ಬ ಸರ್ವಾಧಿಕಾರಿಯನ್ನೇ ಎರಡನೇ ಸಾರಿ ಕರೆಯುತ್ತೆ ಅಂದ್ರೆ ಇಲ್ಲಿ ಒಂದು ವಿಚಾರ ಸ್ಪಷ್ಟವಾಗಿದೆ. ಮಿಲಿಟರಿ ನಿಯಮಗಳ ಪ್ರಕಾರ ಸಾರ್ವಜನಿಕ ಚರ್ಚೆ ಇಲ್ಲದೆ ಯಾವುದೇ ರಹಸ್ಯ ಒಪ್ಪಂದಗಳನ್ನು ಮಾಡ್ಕೋಬೋದು. ಈ ಕಾರಣಕ್ಕೆ ಈ ವಿಚಾರಗಳೆಲ್ಲ ಸರ್ವಾಧಿಕಾರಿಯ ಮುಖಾಂತರ ನಡೆಯುತ್ತೆ. ಪ್ರಜಾಪ್ರಭುತ್ವದಂಥ ರಾಷ್ಟ್ರಗಳಲ್ಲಿ ಜನ ಸರ್ಕಾರಕ್ಕೆ ಪ್ರಶ್ನೆಗಳನ್ನು ಕೇಳ್ತಾರೆ. ಭಾರತದಂತಹ ರಾಷ್ಟ್ರದಲ್ಲಿ ಟೀಕೆಗಳು ಎದುರಾಗ್ತವೆ. ಅನೇಕ ಒಪ್ಪಂದಗಳ ಕುರಿತು ಪ್ರಶ್ನೆಗಳು ಉದ್ಭವಿಸ್ತವೆ. ಉದಾಹರಣೆಗೆ ನಮ್ಮ ಭಾರತದ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ರಾಫೆಲ್ ರಾಮಾಯಣ ಮಾಡಲಿಲ್ವಾ? ಹಾಗೆ ಇಲ್ಲಿ ಆರ್ ಟಿ ಐ ಇದೆ, ಮಾಹಿತಿ ಹಕ್ಕು ಕಾಯ್ದೆ ಅಂತ ಇದೆ. ಇವೆಲ್ಲ ಪಾಕಿಸ್ತಾನದಂತಹ ರಾಷ್ಟ್ರಗಳಲ್ಲಿ ನಡೆಯೋದಿಲ್ಲ ಅಂತ ಯು ಎಸ್ ಎಗೆ ತುಂಬ ಚೆನ್ನಾಗೊತ್ತು. ಇದೇ ಕಾರಣಕ್ಕೋಸ್ಕರ ಅಮೇರಿಕ ಪಾಕಿಸ್ತಾನವನ್ನು ತನ್ನ ತೊಡೆ ಮೇಲೆ ಕೂರಿಸ್ಕೊಳ್ಳುತ್ತೆ. ಆಪರೇಷನ್ ಸಿಂಧೂರ್ ಸಮಯದಲ್ಲಿ ನೀವು ಗಮನಿಸ್ಬೋದು, ಟರ್ಕಿ ಮತ್ತು ಚೀನಾ ಪಾಕಿಸ್ತಾನದ ಬೆಂಬಲಕ್ಕೆ ನಿಂತ್ಕೊಳ್ತವೆ. ಆ ಸಮಯದಲ್ಲಿ ಯು ಎಸ್ ಎ ಎಲ್ಲಿತ್ತು? ಮಧ್ಯಸ್ಥಿಕೆ ಮತ್ತು ಕದನ ವಿರಾಮದ ಸಮಯದಲ್ಲಿ ಮಾತ್ರ ಯು ಎಸ್ ಎ ಎಂಟ್ರಿ ಕೊಡುತ್ತೆ. ಆಪರೇಷನ್ ಸಿಂಧೂರ್ ನಡುವೆ ಟ್ರಂಪ್ ಈ ಯುದ್ಧವನ್ನು ನಾನೇ ನಿಲ್ಲಿಸಿದ್ದಂತ ಹೇಳ್ಕೊಂಡ್ರು. ಇದು ಪಶ್ಚಿಮ ಮತ್ತು ಅಮೇರಿಕದ ಡಬಲ್ ಸ್ಟ್ಯಾಂಡರ್ಡ್ ಏನು ಅಂತ ತೋರಿಸುತ್ತೆ. ಇದೇ ಪರಿಸ್ಥಿತಿಯ ಲಾಭ ಪಡೆದ ಮುನೀರ್ ಪಾಕಿಸ್ತಾನಕ್ಕೆ ಎರಡು ಬಾರಿ ಹಣ ಕೇಳಲಿಕ್ಕೆ ಹೋಗ್ತಾರೆ. ಭಾರತಕ್ಕೆ ತನ್ನನ್ನು ತಾನು ಹೇಗೆ ರಕ್ಷಣೆ ಮಾಡ್ಕೋಬೇಕಂತ ಗೊತ್ತಿದೆ. ಆದ್ದರಿಂದ ಪಾಕಿಸ್ತಾನದ ಬಗ್ಗೆ ಪಾಶ್ಚಿಮಾತ್ಯರ ಮೌನ ಭಾರತಕ್ಕೆ ಒಂಥರ ಸವಾಲಾಗಿದೆ. ಇಲ್ಲಿ ಭಾರತ ಮತ್ತು ಯುನೈಟೆಡ್ ಸ್ಟೇಟ್ಸ್ ಸಾಂಪ್ರದಾಯಿಕ ಅರ್ಥದಲ್ಲಿ ಎಂದಿಗೂ ಕೂಡ ಮಿತ್ರ ರಾಷ್ಟ್ರಗಳಾಗೋದಿಲ್ಲ. ನಾವು ನ್ಯಾಟೋದ ಭಾಗವಲ್ಲ. ನಾವು ಜಪಾನ್ ಮತ್ತು ದಕ್ಷಿಣ ಕೊರಿಯಾ ಥರ ಯಾವುದೇ ಒಪ್ಪಂದಗಳಿಗೆ ಸಹಿ ಹಾಕಿಲ್ಲ. ಮತ್ತು ಐತಿಹಾಸಿಕವಾಗಿ ಅಮೇರಿಕ ಯಾವತ್ತೂ ನಮ್ಮ ಪರವಾಗಿ ನಿಂತ್ಕೊಂಡಿಲ್ಲ. ವೀಕ್ಷಕರೇ, ವೆಸ್ಟ್ ಮತ್ತು ಅಮೇರಿಕಾಗೆ ಏಷ್ಯಾವನ್ನು ನಿರ್ವಹಿಸೋದು ತುಂಬ ಸುಲಭ ಅಂತ ಗೊತ್ತಿದೆ. ಪರಸ್ಪರ ದ್ವೇಷದಿಂದಿರೋ ದೇಶಗಳನ್ನು ಕಾರ್ಯನಿರತವಾಗಿರಿಸೋದು, ಅವರು ಹೋರಾಡುತ್ತಲೇ ಇರೋ ಥರ ಮಾಡೋದು. ಈ ಮೂಲಕ ಈ ದೇಶಗಳೇನು ಮಾಡುತ್ತೆ, ಅಮೇರಿಕಾ, ಫ್ರಾನ್ಸ್ ಮತ್ತು ರಷ್ಯಾದಂಥ ದೇಶಗಳಿಂದ ಶಸ್ತ್ರಾಸ್ತ್ರಗಳನ್ನು ಖರೀದಿ ಮಾಡ್ತಾನೆ ಇರುತ್ತೆ. ಶಸ್ತ್ರಾಸ್ತ್ರಗಳನ್ನು ಮಾರಾಟ ಮಾಡೋ ದೇಶಗಳದ್ದೇ ಯಾವಾಗಲೂ ಲಾಭ. ಅಮೇರಿಕ ಯಾವಾಗಲೂ ಯಾವುದೇ ಯುದ್ಧಕ್ಕೆ ತ್ವರಿತ ಅಂತ್ಯವನ್ನು ಬಯಸೋದಿಲ್ಲ. ಅಮೇರಿಕ ಎಂದಿಗೂ ಕೂಡ ಮುಗಿಯದ ಯುದ್ಧವನ್ನು ಬಯಸುತ್ತೆ. ಖಂಡಿತ ಅವರ ಗಡಿಗಳಿಂದ ಮೈಲುಗಳಷ್ಟು ದೂರದಲ್ಲಿರೋ ಯುದ್ಧ. ಏಷ್ಯಾದ ಶಾಂತಿಯ ಬಗ್ಗೆ ಅಮೇರಿಕಕ್ಕೆ ಯಾವುದೇ ಕಾಳಜಿ ಇಲ್ಲ. ಯಾಕೆ ಅಂದರೆ ಸಾಯೋರೆಲ್ಲ ಕಂದು ಬಣ್ಣದ ಚರ್ಮದವರಲ್ವಾ, ಬಿಳಿ ಬಣ್ಣದವ್ರು ಸಾಯೋದಿಲ್ವಲ್ಲ. ಭಾರತೀಯರಾಗಿ ನಾವಿದನ್ನೆಲ್ಲ ಎಷ್ಟು ಬೇಗ ಅರ್ಥ ಮಾಡ್ಕೊಳ್ತೀವೋ ಅಷ್ಟು ನಮಗೆ ಒಳ್ಳೆಯದು. ಆದರೆ ಟ್ರಂಪ್ ಭಾರತದ ದೊಡ್ಡ ಶತ್ರು ಆಗ್ತಿರೋದು ಯಾಕೆ? ನಾವೇನಾದರೂ ತಪ್ಪು ಮಾಡಿದ್ದೀವಾ? ನಾವು ಅಮೇರಿಕವನ್ನು ನೋಯಿಸುವಂಥ ಕೆಲಸ ಏನಾದರೂ ಮಾಡಿದ್ದೀವಾ?
ಹೌದು, ಭಾರತ ಇತ್ತೀಚೆಗೆ ಧೈರ್ಯಶಾಲಿ ಕೆಲಸಗಳು ಮಾಡ್ತಾ ಇರೋದೇ ಇದಕ್ಕೆಲ್ಲ ಕಾರಣ. ಭಾರತ ತನ್ನ ದೇಶದ ಹಿತದೃಷ್ಟಿಯಿಂದ ಅಮೇರಿಕವನ್ನು ಮುಜುಗರಕ್ಕೀಡು ಮಾಡ್ತಕ್ಕಂಥ ಕೆಲವೊಂದು ಕೆಲಸಗಳನ್ನು ಇತ್ತೀಚೆಗೆ ಮಾಡ್ತಾ ಬಂತು. ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅಮೇರಿಕ ಭಾರತಕ್ಕೆ ತನ್ನ ಮುಂದುವರೆದ ಎಫ್ ತರ್ಟಿ ಫೈವ್ ಜೆಟ್ಗಳನ್ನು ನೀಡಲಿಕ್ಕೆ ಬಂತು. ಆದರೆ ಭಾರತ ಆ ಕೊಡುಗೆಯಲ್ಲಿ ಹೆಚ್ಚಿನ ಆಸಕ್ತಿಯನ್ನು ತೋರಿಸಲಿಲ್ಲ. ಇದಕ್ಕೆ ವಿರುದ್ಧವಾಗಿ ಭಾರತ ಏನು ಮಾಡುತ್ತೆ, ಪೆಹಲ್ಗಾಮ್ ದಾಳಿಯ ನಂತರ ಫ್ರಾನ್ಸ್ನಿಂದ seven point five billion dollar ಮೌಲ್ಯದ ಇಪ್ಪತ್ತಾರು ರಾಫೆಲ್ ಜೆಟ್ಗಳನ್ನು ಖರೀದಿ ಮಾಡುತ್ತೆ. ಇದು ಯು ಎಸ್ನ ಮುಖದ ಮೇಲೆ ಹೊಡೆದಂಗಿರುತ್ತೆ. ಯಾಕೆ ಅಂದರೆ ಯಾವಾಗಲೂ ಅಮೇರಿಕ ಡಿಫೆನ್ಸ್ ಬಿಸ್ನೆಸ್ನ ತುಂಬ ಸೀರಿಯಸ್ ತಗೊಳುತ್ತೆ. ಇತ್ತೀಚೆಗೆ ಟ್ರಂಪ್ ಅಂತಾರಾಷ್ಟ್ರೀಯ ಮಾಧ್ಯಮಗಳ ಮುಂದೆ ಭಾರತ ಶೂನ್ಯ ಸುಂಕದ ಮೇಲೆ ಅಮೇರಿಕಾದೊಂದಿಗೆ ವ್ಯಾಪಾರ ಒಪ್ಪಂದಕ್ಕೆ ಸಹಿ ಹಾಕುತ್ತೆ ಅಂತ ಹೇಳಿದರು. ಆದರೆ ನಮ್ಮ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ತಕ್ಷಣವೇ ಅದನ್ನು ಸಂಪೂರ್ಣವಾಗಿ ನಿರಾಕರಿಸಿದರು. ಇದಕ್ಕೆ ವಿರುದ್ಧವಾಗಿ ಭಾರತ ಅಮೇರಿಕವನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸಿತು. ಅಷ್ಟೇ ಅಲ್ಲ, ಯು ಕೆ ಜೊತೆಗೆ ಮುಕ್ತ ವ್ಯಾಪಾರ ಒಪ್ಪಂದಕ್ಕೂ ಕೂಡ ಸಹಿ ಹಾಕಿದ್ದೇವೆ. ಮುಖ್ಯವಾಗಿ ಕಳೆದ ಎರಡು ಮೂರು ವರ್ಷಗಳಿಂದ ಭಾರತ ಅಮೇರಿಕದ ನಿರ್ಬಂಧಗಳಿಗೆ ಹೆದರ್ತಾ ಇಲ್ಲ. ರಷ್ಯಾ ಉಕ್ರೇನ್ ಯುದ್ಧದ ನಂತರ ಅಮೇರಿಕ ರಷ್ಯಾದ ಮೇಲೆ ನಿರ್ಬಂಧಗಳನ್ನು ಹೇರಿದ ಮೇಲೆ ಒಂದು ಕಡೆ ಬಹುತೇಕ ಎಲ್ಲ ದೇಶಗಳು ರಷ್ಯಾದ ತೈಲವನ್ನು ಖರೀದಿ ಮಾಡೋದನ್ನು ನಿಲ್ಲಿಸ್ತವೆ. ಆದರೆ ಭಾರತ ರಷ್ಯಾದ ತೈಲವನ್ನು ಡಾಲರ್ಗಳಲ್ಲಿ ಅಲ್ಲ, ರೂಪಾಯಿಗಳಲ್ಲಿ ಅಥವಾ ದಿರಮ್ಗಳಲ್ಲಿ ಖರೀದಿ ಮಾಡಲಿಕ್ಕೆ ಶುರು ಮಾಡ್ತು. ಅಮೇರಿಕ ಉರ್ಕೊಳ್ಳೋದಕ್ಕೆ ಇದು ಒಂದು ಕಾರಣ ಆಗಿತ್ತು. ನಾವು ಒಂದು ಹೆಜ್ಜೆ ಮುಂದೆ ಹೋಗಿ ಆ ತೈಲವನ್ನು ಸಂಸ್ಕರಿಸಿ ಯುರೋಪ್ಗೆ ಮಾರಾಟ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಇದರಿಂದ ಸಾಕಷ್ಟು ಲಾಭ ಕೂಡ ಗಳಿಸಿದ್ದೇವೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಡೆದ ಜಿ ಟ್ವೆಂಟಿಯಲ್ಲಿ ಭಾರತ ಯು ಎಸ್ ಮಾತನ್ನು ಕೇಳಲಿಲ್ಲ. ಜಿ ಟ್ವೆಂಟಿಯಲ್ಲಿ ಯುದ್ಧಕ್ಕಾಗಿ ರಷ್ಯಾವನ್ನು ಖಂಡಿಸಬೇಕು ಅಂತ ಅಮೇರಿಕ ಬಯಸಿತ್ತು. ಯಾಕೆಂದರೆ ರಷ್ಯಾ ನಮ್ಮ ಸಾರ್ವಕಾಲಿಕ ಸ್ನೇಹಿತ ಅಂತ ಭಾರತಕ್ಕೆ ಚೆನ್ನಾಗಿ ಗೊತ್ತಿತ್ತು. ಭಾರತ ಅಮೇರಿಕವನ್ನು ನಿರ್ಲಕ್ಷ್ಯ ಮಾಡಿದಲ್ಲದೆ ಭಾರತ ಆಫ್ರಿಕಾ ಒಕ್ಕೂಟವನ್ನು ಜಿ ಟ್ವೆಂಟಿಯ ಶಾಶ್ವತ ಸದಸ್ಯನನ್ನಾಗಿ ಮಾಡ್ತು. ಒಂದು ಕಡೆ ಭಾರತ ಗೂಗಲ್ ಮತ್ತು ಅಮೆಜಾನ್ನಂತಹ ಯು ಎಸ್ ಟೆಕ್ ದೈತ್ಯರ ಮೇಲೆ ಡಿಜಿಟಲ್ ತೆರಿಗೆಗಳನ್ನು ವಿಧಿಸುತ್ತೆ. ಇವೆಲ್ಲ ಟ್ರಂಪ್ ನಮ್ಮ ವಿರುದ್ಧ ತಿರುಗಿಬೀಳೋದಕ್ಕೆ ಮುಖ್ಯವಾದ ಕಾರಣಗಳಾಗಿದ್ದಾವೆ. ಇದೆಲ್ಲದರ ಪರಿಣಾಮ ಏನಾಗ್ತಿದೆ ಅಂತಂದರೆ, ಅಮೇರಿಕ ಪಾಕಿಸ್ತಾನದ ಗಣಿಗಾರಿಕೆ ಹೂಡಿಕೆಯಲ್ಲಿ ತನ್ನ ಸಂಸ್ಥೆಗಳಿಗೆ ರಿಯಾಯಿತಿಯನ್ನು ಕೊಡಲಿಕ್ಕೆ ಹೊರಟಿದೆ. ವೀಕ್ಷಕರೇ, ನೀವು ಗಮನಿಸಿರ್ಬೋದು, ವರ್ಲ್ಡ್ ಲಿಬರ್ಟಿ ಫೈನಾನ್ಷಿಯಲ್ ಪಾಕಿಸ್ತಾನದೊಂದಿಗೆ ರಹಸ್ಯ ಒಪ್ಪಂದಕ್ಕೆ ಸಹಿ ಹಾಕಿದೆ. ಇಲ್ಲಿ ಗಮನಿಸಬೇಕಾಗಿರೋ ವಿಚಾರ ಏನು ಅಂದರೆ, ಡೊನಾಲ್ಡ್ ಟ್ರಂಪ್ ಅವರ ಕುಟುಂಬ ಇದರಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಶೇರ್ನ ಹೊಂದಿದೆ. ಈ ಕಂಪ್ನಿ ಪಾಕಿಸ್ತಾನದಲ್ಲಿ ಏನು ಮಾಡಲಿಕ್ಕೆ ಹೊರಟಿದೆ ಅಂತಂದರೆ, ದಕ್ಷಿಣ ಏಷ್ಯಾದ ಒಂದು ಹೊಸ ಕ್ರಿಪ್ಟೋ ಕರೆನ್ಸಿ ಕೇಂದ್ರವನ್ನಾಗಿ ಮಾಡಲಿಕ್ಕೆ ಹೊರಟಿದೆ. ಪಾಕಿಸ್ತಾನದಂತಹ ಭಯೋತ್ಪಾದಕ ರಾಷ್ಟ್ರವನ್ನು ಕ್ರಿಪ್ಟೋ ಎ ಟಿ ಎಮ್ ಮಾಡಲಿಕ್ಕೆ ಹೊರಟಿದೆ ಅಂತಂದರೆ, ನಾಳೆ ದಿವಸ ಅಲ್ಲಿ ಅಪರಾಧಿಗಳು ಶಸ್ತ್ರಾಸ್ತ್ರ ಖರೀದಿ, ಮಾದಕ ವಸ್ತು ಕಳ್ಳ ಸಾಗಣೆ, ಭಯೋತ್ಪಾದಕ ಚಟುವಟಿಕೆಗಳು ಮುಂತಾದ ಅಕ್ರಮ ವಹಿವಾಟಿಗೆ ಇದನ್ನು ಬಳಸಲಿಕ್ಕೆ ಶುರು ಮಾಡ್ತಾರೆ. ಈ ಕ್ರಿಪ್ಟೋ ವೇದಿಕೆಗೆ ಬ್ರೋಕರೇಜ್ ಮಾಡ್ತಿರೋದು ಯಾರು ಗೊತ್ತೇನು? ಬೈನಾನ್ಸ್ ಲಿಮಿಟೆಡ್ ಹೋಲ್ಡಿಂಗ್ಸ್ ಅಂತ ಒಂದು ಕಂಪನಿ. ಅಂದಾಗೆ ಈ ಬೈನಾನ್ಸ್ ಕಂಪನಿಯ ಸಂಸ್ಥಾಪಕರು ನಮ್ಮ ದೇಶದ ಆರ್ಥಿಕತೆ ಬಗ್ಗೆ ಇತ್ತೀಚೆಗೆ ಒಂದು ಅಭಿಪ್ರಾಯವನ್ನು ಕೊಟ್ಟಿದ್ದರು. ಭಾರತದ ಆರ್ಥಿಕತೆ ತೀವ್ರ ಕುಸಿತದಲ್ಲಿದೆ, ಭಾರತ ಬಹುಕೋಟಿ ಡಾಲರ್ ನಷ್ಟವನ್ನು ಎದುರಿಸ್ತಾ ಇದೆ. ಯು ಎಸ್ pakistan ಒಪ್ಪಂದದ ನಂತರ ಭಾರತ ಇದ್ದಕ್ಕಿದ್ದಂತೆ ಮುಳುಗುತ್ತಿರೋ ಆರ್ಥಿಕತೆ ಆಗಿದೆ ಅಂತ ಹೇಳಿದರು. ವೀಕ್ಷಕರ, ಅಂತಾರಾಷ್ಟ್ರೀಯ ದೇಶ ದೇಶಗಳ ನಡುವಿನ ರಾಜತಾಂತ್ರಿಕ ಸಂಬಂಧ ಅಂತ ಅನ್ನೋದು ನಿಂತ ನೀರಲ್ಲ, ಇದು ಯಾವಾಗಲೂ ಹರಿತಾನೆ ಇರುತ್ತೆ. ಪ್ರತಿ ದೇಶದ ನಿಲುವುಗಳು ಪ್ರತಿ ಕ್ಷಣದಲ್ಲೂ ಕೂಡ ಬದಲಾವಣೆ ಆಗ್ತಿರ್ತವೆ. ಇವತ್ತು ದೇಶ ದೇಶಗಳ ನಡುವೆ ನಡೀತಿರೋದು ನಿಜಕ್ಕೂ ವ್ಯಾಪಾರ ಯುದ್ಧ. ಮುಂದೇನಾಗುತ್ತೆ ಅದಕ್ಕೆಲ್ಲ ಕಾಲನೇ ಉತ್ತರ ಹೇಳುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.